ಸಾಮಾಜಿಕ ಮಾಧ್ಯಮಗಳೆಲ್ಲ ನಿಷೇಧ. ಸ್ವಲ್ಪ ದಿನಗಳ ಹಿಂದೆ ಸೆಪ್ಟೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ನೇಪಾಳ ಸರ್ಕಾರವು ಅಧಿಕೃತ ನೋಂದಣಿಗೆ ತರುವ ಪ್ರತಿಷ್ಠಾನಗಳನ್ನು ಕಾಯದೆ ಫೇಸ್ಬುಕ್, ಎಕ್ಸ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ವಾಟ್ಸ್ಆಪ್ ಸೇರಿದಂತೆ ಸುಮಾರು ಇಪ್ಪತ್ತಾರು ಪ್ರಮುಖ ಸಾಮಾಜಿಕ ಮಾಧ್ಯಮಗಳನ್ನು ನಿಷೇಧಿಸಿತು. ಜೆನ್ ಝೆಡ್ ಪ್ರತಿಭಟನೆಗಳು, ಯುವಕರು ಮುನ್ನಡೆ. ಮುಖ್ಯವಾಗಿ ಜ್ಞಾನ ಪ್ರಜ್ಞೆ ಜೆನ್ ಝೆಡ್ ಯುವಕರ ನೇತೃತ್ವದಲ್ಲಿ ನೆಪೋ ಕಿಡ್ಸ್ ಎಂಬ ಟ್ರೆಂಡ್ ಮೂಲಕ ರಾಜಕೀಯ ಆಳ್ವಿಕೆ ಹೊಂದಿರುವ ಜನರ ಮಕ್ಕಳ ಅತಿರಿಕ್ತ ಸೌಲಭ್ಯವನ್ನು ಆಕ್ಷೇಪಿಸಿ ವೆಸ್ಟ್ ಹಾಗೂ ವಿಭಜನೆ ವಿರುದ್ಧದ ಆಕ್ರೋಶದೊಂದಿಗೆ ಪ್ರತಿಭಟನೆಗಳು ನಡೆಯಲು ಪ್ರಾರಂಭವಾಯಿತು. ಹಿಂಸಾತ್ಮಕ ಸಂಘರ್ಷಗಳು ಬೆಂಗಳೂರಿನಲ್ಲಿಯೂ ಅಲ್ಲ ಕಆನಲ್ಲಿ ಭೀಕರ ಪ್ರತಿಭಟನೆಗಳು ತೀವ್ರಗೊಂಡು ಪೊಲೀಸರು ರಬ್ಬರ್ ಗುಂಡು, ನೀರಿನ ಬಾಂಬು, ಟೀರ್ ಗ್ಯಾಸ್ ಮತ್ತು ಬದುಕು ಗುಂಡುಗಳ ಬಳಕೆ ಮಾಡಿದರು. ಪರಿಣಾಮವಾಗಿ ಕನಿಷ್ಠ ಹತ್ತೊಂಬತ್ತು ಜನರು ಸಾವಿಗೀಡಾದರು, ಕೆಲವರು ತೀವ್ರ ಗಲಿಬಿಲಿಯಲ್ಲಿ ಮತ್ತು ಸೆನ್ಸಾರ್ ಡೇಟಾ ಮುನ್ನೂರ ನಲವತ್ತೇಳು ಜನವರಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅಕ್ರಮ ನಿರ್ವಹಣೆಯನ್ನು ರಾಜಕೀಯ ಹಿಂಸೆ ಎಂದು ಜೆನ್ ಝೆಡ್ ಒತ್ತಿ. ಪ್ರತಿಭಟಿಗಳಾದವರು ಇಚ್ಛಿಸಿದ ಗುರಿ ಸರ್ಕಾರದ ಕಡೆ ಗಾಗಿ, ನಾಟ್ ಯುದ್ಧಕ್ಕಾಗಿ ಎಂದು ಪೂರಕ ಮಾತು ನೀಡಿದರು. ಆದರೆ ಕಟ್ಟಡಗಳು ಬೆಂಕಿಗೆ ಹಂಚಿದರು, ಸಂಸತ್ತಿನ ಭವನ, ಪಕ್ಷಗಳ ಕಚೇರಿಗಳು ಮತ್ತು ಪ್ರಚಾರ ಸ್ಥಳಗಳು ಸುಟ್ಟವು. ಪ್ರಧಾನಮಂತ್ರಿ ರಾಜೀನಾಮೆ, ಸಂಕಲನ ಸೇನೆಯ ನಿಯಂತ್ರಣ. ಓಸ್ ಮಧ್ಯೆ ಕಲ್ ಕೆ ಪಿ ಶರ್ಮಾ ಆಲಿ ಪ್ರಧಾನಮಂತ್ರಿಯಾಗಿದ್ದನು, ಅತ್ತನು ರಾಜೀನಾಮೆ ನೀಡಿದ್ದಾರೆ. ನೇಪಾಳ ಸೇನೆ ಕಠಿಣ ಕಂಡು ಅದರ ನಂತರ ಕಠಿಣ ಕುರ್ಫ್ಯೂ ಹಾಕಿದಳು ಮತ್ತು ಇತರ ಪ್ರಮುಖ ನಗರಗಳಲ್ಲಿ ಆಯಿದ್ದು ಸ್ಥಿತಿ ನಿಯಂತ್ರಣಕ್ಕೆ ಸೇನಾ ಕಾ ಬಳಕೆ ಮಾಡಲಾಗಿದೆ. ಯಾಕೆ ಎಂದು Why did this happen? ತ್ವರಿತ ಬಲಾತ್ಕಾರ, ಸಾಮಾಜಿಕ ಮಾಧ್ಯಮ ನಿಷೇಧ. ನಿಷೇಧ ಅತ್ಯಂತ ಶೀಘ್ರವಾಗಿ ಎಚ್ಚರಿಕೆಯಾಗದೆ ಮಾಡಲಾಯಿತು. ಸಾರ್ವಜನಿಕ ಸಂವಹನದ ಪ್ರಮುಖ ಮಾರ್ಗಗಳನ್ನು ಕಡಿಮೆ ಮಾಡಿದುದರಿಂದ ಯುವಕರು ಅಪರಾಧಗೊಳಗಾದಂತೆ ಭಾವಿಸಿದರು. ರಾಜಕೀಯ ಭ್ರಷ್ಟಾಚಾರ ಮತ್ತು ಅನ್ಯಾಯ. ಅನೇಕ ಮಂದಿ ಅಧಿಕಾರಿಗಳು ತಮ್ಮ ಮಕ್ಕಳಿಗೆ ಮತ್ತು ಸ್ವಂತ ಕುಟುಂಬಕ್ಕೆ ಸುಲಭ ಸೌಲಭ್ಯ ನೀಡಿ ಜನರಲ್ಲಿ ಆಕ್ಷೇಪವೇಡಿತ್ತು. ನೆಪೋ ಕಿಡ್ಸ್ ಟ್ರೆಂಡ್ ಇದರ ನಿರಾಮಯ ಸಂಕೇತವಾಗಿದೆ. ಆರ್ಥಿಕ ಅಸಮಾನತೆ ಮತ್ತು ಉದ್ಯೋಗಾಭಾಷೆ. ಯುವಕೋಣಿಗಳ ಬ್ಯಾಕೂಪ್ ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಾಗಿ ಇದೆ, ಇಪ್ಪತ್ತು ಪ್ರತಿಶತ ಸಂಕಲನ. ದಾರಿದ್ರ್ಯ ಮತ್ತು ಆರ್ಥಿಕ ಚಡಪಡಿಕೆ ಇಡೀ ಸಂಸ್ಥೆಯ ಮೇಲೆ ಆಕ್ರೋಶಕ್ಕಿಂತಲೂ ಮೀರಿದ ಪರಿಣಾಮಗಳು. ಅಗುತನದ ವಿಮರ್ಶೆ. ಸಾಮಾಜಿಕ ಮಾಧ್ಯಮ ನಿಯಂತ್ರಣವು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹರಿತವಾಗಿ ಕಲಹಕ್ಕೆ ಎದೆಯಾಗಿ, ಭ್ರಷ್ಟಾಚಾರ ಮತ್ತು ಸರ್ಕಾರದ ಆಳ್ವಿಕೆಗೆ ಪ್ರತಿಕ್ರಿಯೆಯಾಗಿ ಇದು ನಾಯಕತ್ವ ಪ್ರದರ್ಶನವಾಯಿತು. ಸಾರಾಂಶ ಸಮರಿ. ಸಮಸ್ಯೆ ವಿವರ. ನಿಷೇಧ ಇಪ್ಪತ್ತಾರು ಸಾಮಾಜಿಕ ಮಾಧ್ಯಮಗಳ ನಿಷೇಧವು ಸಭಾಮಾಧ್ಯಮ ಮತ್ತು ಅಭಿಪ್ರೇತ ಸಂವಹನವನ್ನು ಕೀಳಗಡೆಗಣಿಸಿದೆ. ಯುವಕ ಅವಮಾನ, ರಾಜಕೀಯ ಕುಟುಂಬಗಳ ಸೌಲಭ್ಯ ಸಂಕಲನ, ಉದ್ಯೋಗ ಕೊರತೆ ಸಮ ಹೆಚ್ಚಿದ ಸಾಮಾಜಿಕ ಅಸಮತೋಲನ. ಪ್ರತಿಭಟನೆ ಜೆನ್ ಝೆಡ್ ನೇತೃತ್ವದ ಶಾಂತ ಪ್ರಯತ್ನ ಬಲ ದಿಕ್ಕಿನ ಬಾಣದ ಗುರುತು. ಹಿಂಸೆ, ಕಟ್ಟಡ ಸುಟ್ಟು, ಜನರ ತೀವ್ರ ಆಕ್ರೋಶ. ಪ್ರತಿಕ್ರಿಯೆ ಹತ್ತೊಂಬತ್ತು ಸಂಕಲನ ಸಾವುಗಳು, ಪಿಎಂ ರಾಜೀನಾಮೆ, ಸೇನೆ ನಿಯಂತ್ರಣ ಉಳಿಸಿಕೊಂಡಿದೆ, ರಾಜ್ಯದ ಸ್ಥಿತಿಗತಿಗಳಲ್ಲಿ ತೀವ್ರ ಮರುಬಳಕೆ. ಈ ಘಟನೆ ಸಮಯ, ಸಾಮಾಜಿಕ ಮಾಧ್ಯಮ ನಿಷೇಧ ಮತ್ತು ಯುವಕೋನಿಯ ಆಕ್ರೋಶ ಎಲ್ಲವೂ ಮನಸ್ಸಿಗೆ ತಟ್ಟಿಯಾಗಿ ತಲುಪಿದ ತೀವ್ರ ಸಂಚಲನವಾಗಿದೆ.